ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು Soukhya Gaonkar. ನಾನೇ 5 ವರ್ಷಕ್ಕೆ CM ಅಂತ ಘೋಷಣೆಯನ್ನ ಮೊಳಗಿಸಿರುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ DK Shivakumar ಮರುದಿನವೇ ಶಾಕ್ ಕೊಟ್ಟಿದ್ದಾರೆ. ಅಸಲಿಗೆ ಏನಾಗ್ತಿದೆ? DK ಮನೆಗೆ ಡೆಲ್ಲಿ ಸಂದೇಶವನ್ನ ಹೊತ್ತು ಬಂದ ನಾಯಕ ಯಾರು? ಮಲ್ಲಿಕಾರ್ಜುನ್ Kharge ಅವರ ಸಂದೇಶ ಏನು? ಹೈಕಮಾಂಡ್ ಏನನ್ನ ನಡೆಸ್ತಾ ಇದೆ? ವೆರಿ ಇಂಟ್ರೆಸ್ಟಿಂಗ್ ಬೆಳವಣಿಗೆ ಆಗ್ತಾ ಇದೆ. ಎಲ್ಲ ಡೀಟೇಲ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಸಿದ್ದರಾಮಯ್ಯನವರು ಯಾವಾಗ ಇದು ಹತ್ರ ಬರ್ತಾ ಇದೆ, ಡೆಡ್ಲೈನ್, ಅಧಿಕಾರ ಹಂಚಿಕೆ ಮಾತುಕತೆ ಆಗಿದ್ದು ಸಮಯ ಬರ್ತಾ ಇದೆ, ಏನ್ ಬೇಕಾದ್ರೂ ಆಗಬಹುದು ಅನ್ನೋ ಸುಳಿವು ಸಿಗ್ತಾ ಇದ್ದ ಹಾಗೆ, ಅದರಲ್ಲೂ DK ಕ್ಯಾಂಪ್ನ ನಾಯಕರೆಲ್ಲ ಮನಸ್ಸೋ ಇಚ್ಛೆ ಮಾತಾಡೋದಕ್ಕೆ ಬಹಿರಂಗವಾಗಿ ಗುಡುಗೋದಕ್ಕೆ ಶುರು ಮಾಡ್ತಾ ಇದ್ದ ಹಾಗೆ, ಎಸ್ ಇದಾಗೋದೆ ಅನ್ನೋ ಥರ ಅವ್ರಿಗೂ ಸುಳಿವು ಸಿಕ್ಕಿರತ್ತೆ, ಡೆಲ್ಲಿ ಮಟ್ಟದಲ್ಲಿ ಚಟುವಟಿಕೆಗಳು ಬಿರುಸು ಪಡ್ಕೊಂಡಿವೆ ಅಂತ. ಹಾಗಾಗಿ ಅಲ್ಲಿ ಗುಡುಗೆ ಬಿಟ್ಟರು ಯಾವ ಡೌಟು ಇಲ್ಲ, 5 ವರ್ಷ ನಾನೇ CM ಅಂತ ಆ ಘೋಷಣೆ ಮೊಳಗಿಸಿದ್ದಿಷ್ಟೇ. ಯಾವ ಪ್ರತಿಪಕ್ಷಗಳಿಗೆ ಹೇಳೋ ಉದ್ದೇಶ ಅಲ್ಲ, ಹೈಕಮಾಂಡ್ಗೆ ಎಚ್ಚರಿಕೆ ಸಂದೇಶ ಅದು. ನಾನೇ CM, ಅದರಲ್ಲಿ ಏನಾದರೂ ಬದಲಾವಣೆ ಮಾಡಿದ್ರೆ, ಮಾಡೋದಕ್ಕೆ ಬಂದ್ರೆ ಅದರ ಪರಿಣಾಮ ನೆಟ್ಟಗಿರಲ್ಲ, ನಾನೇನು ಬೇಕಾದರೂ ಮಾಡಬಲ್ಲೆ. ಅದನ್ನ ನೇರವಾಗಿ MLAಗಳು ಹೇಳಿದ್ರಲ್ಲ, surjewala ಎದುರು ಸಿದ್ದು ಕ್ಯಾಂಪ್ನ MLAಗಳು ಹೇಳೇ ಕಳಿಸಿದ್ದಾರೆ, ಸಿದ್ದರಾಮಯ್ಯ ಇಳಿಸಿದ್ರೆ ಸರ್ಕಾರನೇ ಇಳಿಸ್ತೀವಿ ನಾವು ಅಂತ. ಅಷ್ಟರ ತನಕ ಸಿದ್ದು ಕ್ಯಾಂಪ್ನಿಂದ ಮಹತ್ವದ ತೀರ್ಮಾನ ಆಗಿದೆ. ಇದರ ನಡುವೆ ನೋಡಿ ಇಷ್ಟೆಲ್ಲ ಹೇಳ್ತಿದ್ದಾರೆ dkshivakumar ಅವರು, ನನಗೇನು ಆಪ್ಷನ್ನೇ ಇಲ್ಲ ಅಂತ ಹೇಳಿದ್ದು, ಸಿದ್ದರಾಮಯ್ಯನವ್ರು ಅನೌನ್ಸ್ ಮಾಡ್ಕೊಂಡಿದ್ದು, ಹಾಗಾದ್ರೆ ಸಿದ್ದು ದಾರಿ ಕ್ಲಿಯರಾ ಅಂತ ಸಿದ್ದು ಕ್ಯಾಂಪ್ನ ನಾಯಕರು ಖುಷಿ ಪಡ್ತಿದ್ರೆ ನೋಡಿ dkshivakumar ಅವರ ಕ್ಯಾಂಪ್ನಿಂದ ಶುರುವಾಗಿದೆ. surjewala ಅವರು ಬಂದ್ರು, ಕಿವಿ ಹಿಂಡಿದ್ರು, ಪಾಠ ಹೇಳಿದ್ರು, ಎಲ್ಲ ನಿಲ್ಲಿಸಿ ಬಹಿರಂಗವಾಗಿ ಮಾತಾಡೋದು ಅಂತ ಹೇಳಿದ್ರು. ಆದ್ರೆ ಅದರ ಮರುಕ್ಷಣವೇ DK Suresh ಅವರು ಹೇಳ್ತಾರೆ, dkshivakumar ಮುಖ್ಯಮಂತ್ರಿ ಆಗೇ ಆಗ್ತಾರೆ ಅಂತ. ಮಾಜಿ ಸಂಸದರು dkshivakumar ಸಹೋದರ DK Suresh ಅವ್ರ ಮಾತು. ಸುದೀರ್ಘ ಅವಧಿಗೆ ಅವರ ಕೊಡುಗೆ ಇದೆ, ಅವರು ಕೂಡ ಪಕ್ಷಕ್ಕೆ ಸೇವೆ ಸಲ್ಲಿಸಿದ್ದಾರೆ, ಅವರು CM ಆಗೇ ಆಗ್ತಾರೆ, ಆ ಸಾಮರ್ಥ್ಯ ಮತ್ತು ಒಳ್ಳೆ ಆಡಳಿತ ಕೊಡೋ ಶಕ್ತಿ ಇದೆ ಅವ್ರಿಗೆ ಅಂತ ಇಕ್ಬಾಲ್ ಹುಸೇನ್ ಅವ್ರು ಹೇಳ್ತಾರೆ. ನನ್ನ ಬಾಯಿಗೆ ಬೀಗ ಹಾಕೊಂಡು ಹೇಳಿದ್ದಾರೆ, ಸೊ ನಾನು ಬಾಯಿಗೆ ಬೀಗ ಹಾಕ್ಕೊಂಡಿದ್ದೀನಿ, ಈಗ ಸಮಯ ಕೊಟ್ಟಿದ್ದಾರಲ್ಲ ಉತ್ತರ ಕೊಡೋಕ್ಕೆ, ನೋಟಿಸ್ಗೆ ಉತ್ತರ ಕೊಡ್ತೀನಿ, ಆದರೆ ಕಾದು ನೋಡಿ ನೀವು ಏನಾಗುತ್ತೆ ಅಂತ, ಕಾದು ನೋಡಿ ಅವರ ಸೇವೆ ದೊಡ್ಡದಿದೆ ಅಂತ ಇಕ್ಬಾಲ್ ಹುಸೇನ್ ಅವ್ರು ಹೇಳಿದ್ದಾರೆ. ರಂಗನಾಥ್ ಅವ್ರು ಹೇಳ್ತಾರೆ, 40 ವರ್ಷಗಳ ಸುದೀರ್ಘ ರಾಜಕೀಯ ಬದುಕು ಕಾಂಗ್ರೆಸ್ಗೆ ಅವ್ರು ತೋರಿರೋ ನಿಷ್ಠೆ, ಅವ್ರ ನೇಮ, ಅವರು ಮಾಡ್ಕೊಂಡು ಬಂದಿರೋ ಕೆಲಸಕ್ಕೆ ಪ್ರತಿಫಲ ಖಂಡಿತ ಸಿಗತ್ತೆ, ನೋಡ್ತಾ ಇರಿ ಅಂತ ಬಾಲಕೃಷ್ಣ ಅವರ ಆದಿಯಾಗಿ ಎಲ್ಲರೂ ಈಗ DK CM ಆಗೇ ಆಗ್ತಾರೆ ಅನ್ನುವ ಘೋಷಣೆಯನ್ನ ಮೊಳಗಿಸಿರೋದು ಸಿದ್ದು 5 ವರ್ಷ ನಾನೇ ಅಂದ ಮರುಕ್ಷಣವೇ ಶುರುವಾಗಿದೆ.
ಚಲುವರಾಯಸ್ವಾಮಿ ಅವರು ಸಿದ್ದರಾಮಯ್ಯ ಕ್ಯಾಂಪಲ್ಲಿ ಗುರುತಿಸ್ಕೊಂಡಿರೋರು. ಆದರೆ ಇತ್ತೀಚೆಗೆ ಕ್ಯಾಂಪ್ ಚೇಂಜ್ ಮಾಡ್ದಂಗೂ ಸ್ವಲ್ಪ ಕಂಡು ಬಂದಿದೆ. ಹೇಳೋಕ್ಕಾಗಲ್ಲ, ಒಳಗಿಂದೊಳಗೆ ಸುಮಾರು ಜನ ಅಂತ ಬೆಳವಣಿಗೆಯಲ್ಲಿದ್ದಾರೆ ಅಂತ ಸುದ್ದಿ. ಚಲುವರಾಯಸ್ವಾಮಿಯವರು DK ಸಿದ್ದರಾಮಯ್ಯನವ್ರನ್ನ ಯಾರೂ ಅಲ್ಲಾಡ್ಸೋಕ್ಕಾಗಲ್ಲ, ಹೈಕಮಾಂಡ್ ಮಟ್ಟದಲ್ಲಿ ಎಲ್ಲ ತೀರ್ಮಾನ ಆಗತ್ತೆ ಅಂತಾರೆ. ಅವರು ಗಟ್ಟಿಯಾಗಿ ಸಿದ್ದರಾಮಯ್ಯನವರೇ 5 ವರ್ಷ CM ಅಂತ ಹೇಳಲ್ಲ. ಪ್ರಶ್ನೆ ಕೇಳಿದ್ರೆ ಇವರಿಬ್ರು ತುಂಬಾ ಚೆನ್ನಾಗಿದ್ದಾರೆ ಅಂತ ಮಾತ್ರ ಹೇಳ್ತಾರೆ. ಸೊ ಯಾರ ಬಾಯಲ್ಲೂ ಈಗ ಸಿದ್ದರಾಮಯ್ಯನೇ 5 ವರ್ಷ CM ಅಂತ ಗಟ್ಟಿಯಾಗಿ ಹೇಳೋ ಪರಿಸ್ಥಿತಿ ಇಲ್ವಾ? ಸಿದ್ದು ಕ್ಯಾಂಪ್ನ ನಾಯಕರು 3-4 ಜನ ಯಾರು ಮಾತಾಡ್ತಿದ್ದಾರಲ್ಲ, ಈಗ ಬಸವರಾಜ ರಾಯರೆಡ್ಡಿ ಅವರು ಇವರು, ಅವ್ರು ಹೇಳ್ತಿರೋದೇನು, ಹೌದು ಪವರ್ ಸೆಂಟರ್ಗಳಾಗಿರೋದು ಹೌದು, ಸಮಸ್ಯೆ ಆಗಿರೋದು ಹೌದು, ಆದರೂ ಸಿದ್ದರಾಮಯ್ಯನವರೇ CM ಅಂತಾರೆ ಬಿಟ್ರೆ ಎಲ್ಲ ಸರಿ ಇದೆ ಅಂತ ಹೇಳೋ ಪರಿಸ್ಥಿತಿ ಅಂತೂ ಉಳ್ಕೊಂಡಿಲ್ಲ. ಇದ್ರ ನಡುವೆ dkshivakumar ಅವರು ಕುಟುಂಬ ಸಮೇತರಾಗಿ ಚಾಮುಂಡಿ ಬೆಟ್ಟಕ್ಕೆ ಭೇಟಿ ಕೊಟ್ಟ ಹೊತ್ತಲ್ಲಿ ನನ್ನ ಪ್ರಯತ್ನ ವಿಫಲ ಆದರೂ ಪ್ರಾರ್ಥನೆ ವಿಫಲ ಆಗಲ್ಲ, ಮಲ್ಲಿಕಾರ್ಜುನ್ Kharge ಅವರು ಎಲ್ಲ ಮಾತಾಡಿದ್ದಾರೆ, ಪಾಠ ಮಾಡಿದ್ದಾರೆ ಅಂತಾರೆ.
ಆ ತಾಯಿಯ ದರ್ಶನ ಮಾಡಿ ರಾಜ್ಯಕ್ಕೆ, ನಮಗೆ, ನಮ್ಮ ಕುಟುಂಬಕ್ಕೆ, ನಿಮ್ಗೆಲ್ಲರೂ ಕೂಡ ಶುಭ ಆಗಲಿ ಅಂತೇಳಿ ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿದ್ದೇನೆ.
ಸರ್, ಈಗ ನಿಮ್ಮ ಪ್ರಾರ್ಥನೆಗೆ ಭಗವಂತ ಫಲ ಕೊಡುವಂತ ದಿನಗಳ ಹತ್ರ ಬಂದಿದೆ ಸರ್.
ನೋಡ್ರಿ, ನಾನು ಒಂದು ಮಾತು ಹೇಳ್ತಾ ಇದ್ದೀನಿ, ಪ್ರಯತ್ನ ವಿಫಲ ಆದರೂ ಪ್ರಾರ್ಥನೆ ವಿಫಲ ಆಗುವುದಿಲ್ಲ ಅನ್ನೋದು ನನ್ನ ನಂಬಿಕೆ. ನನಗೇನೇನು ಬೇಕೋ ಪ್ರಾರ್ಥನೆ ಮಾಡಿದ್ದೇನೆ.
ಅದೇ ಸರ್, ದಿನ ಹತ್ರ ಬಂತ ಅಂತ ಸರ್.
ಬಹಳ ಪ್ರಮುಖವಾಗಿ ಸರ್, CM Siddaramaiah ಅವರ 5 ವರ್ಷ ಆಗ್ತಾರೆ ಅನ್ನೋ ಚರ್ಚೆಗಳು ನಡೀತಾ ಸರ್. ಈ ಮಧ್ಯೆ ನೀವು ರೇಸಿಗೆ ಹೊರ ಬಿದ್ರೆ ಸರ್ ಅಂತ.
ಯಾವ ಚರ್ಚೆನೂ ಬೇಡ. ಈಗ ಇಲ್ಲಿ ರಾಜಕೀಯ ಮಾತಾಡೋಕ್ಕೆ ನಾನು ಬಂದಿಲ್ಲ. ರಾಜ್ಯಕ್ಕೆ ಒಳ್ಳೇದಾಗ್ಲಿ. ಮಲ್ಲಿಕಾರ್ಜುನ್ Kharge ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು. ಅವರು ನಮ್ಮೆಲ್ಲರೂ ಕೂಡ ಬುದ್ಧಿವಾದ ಹೇಳಿದ್ದಾರೆ, ಸಂದೇಶ ಹೇಳಿದ್ದಾರೆ.
ಈ ಹೊತ್ತಲ್ಲಿ ನೋಡಿ dkshivakumar ಅವರ ಮಾತಿನ ಅರ್ಥ ಕ್ಲಿಯರ್ ಆಗಿದೆ. ಪ್ರಯತ್ನ ವಿಫಲ ಆದರೂ ಪ್ರಾರ್ಥನೆ ಫಲಿಸತ್ತೆ. soniagandhi ಅವರ ಜೊತೆಗೆ ನೇರ ಮಾತುಕತೆಗೆ ಇಳಿದಿದ್ದಾರೆ dkshivakumar ಅವರು ಅನ್ನೋದು ಕೈ ಮೂಲಗಳಿಂದ ಬರ್ತಿರುವಂತಹ ಇನ್ಫಾರ್ಮೇಶನ್. ಯಾವುದೇ ಕಾರಣಕ್ಕೂ ನವೆಂಬರ್ಗೆ CM ಆಗಲೇಬೇಕು ಅನ್ನುವಂಥ ಹಠ ಹಿಡಿದು ಪ್ರಯತ್ನವನ್ನ ಈಗ ಜೋರು ಮಾಡಿದ್ದಾರೆ. ಪ್ರಯತ್ನ ವಿಫಲ ಆದರೂ ಪ್ರಾರ್ಥನೆ, ನನ್ನ ಪ್ರಾರ್ಥನೆ, ನನ್ನ ಕೆಲಸಕ್ಕೆ ಆ ಫಲ ಸಿಗತ್ತೆ ಅನ್ನುವ ಮಾತು ಬಂದಿದೆ. Kharge ಅವರು ಮೊನ್ನೆ ಆಡಿದ ಮಾತಿಗೆ ಸಿಕ್ಕಾಪಟ್ಟೆ ಸಿಟ್ಟು ಮಾಡ್ಕೊಳ್ತು ಸಿದ್ದು ಕ್ಯಾಂಪು. ಹೈಕಮಾಂಡ್ ನೋಡ್ಕೊಳ್ಳುತ್ತೆ ಅದನ್ನೆಲ್ಲ, ನೀವು ಹೇಳೋದಲ್ಲ ಅಂತ ಹೇಳಿದ್ದಕ್ಕೆ ಸಿಟ್ಟು ಮಾಡ್ಕೊಳ್ತು. ಈಗ Kharge ಅವರು ಮಾತಾಡಿದ್ದಾರೆ ಅಂತಿದ್ದಾರೆ dkshivakumar ಅವರು. ಸೊ ಹೈಕಮಾಂಡೇ ನನ್ನನ್ನು ಕಾಯತ್ತೆ ಅನ್ನುವ ಮೂಲಕ ನಾನು ನಿಷ್ಠೆಯಿಂದ ಇದ್ದೀನಿ. ಈಗ dkshivakumar ಅವರು ಮೊನ್ನೆ ಆಡಿದ ಮಾತು, ನನಗೆ ಆಪ್ಷನ್ ಇಲ್ಲ, ನಾನು ಸಿದ್ದು ಬೆನ್ನಿಗೆ ನಿಲ್ತೀನಿ ಅಂತ ಆಡಿದ ಮಾತು ಅನುಕಂಪದ ಕಾರಣಕ್ಕೂ ಇರುತ್ತೆ. ಅನುಕಂಪ ಸೃಷ್ಟಿಸ್ಕೊಳ್ತಿದ್ದಾರೆ dkshivakumar ಅವರು ಅನ್ನೋದು ಕೂಡ ವೆರಿ ಕ್ಲಿಯರ್. CM ಹಠವನ್ನ ಬಿಡ್ತಿಲ್ಲ ಅನ್ನೋದು ಕೂಡ ಅಷ್ಟೇ ಕ್ಲಿಯರ್. ಈ ಹೊತ್ತಲ್ಲಿ ಸಿದ್ದರಾಮಯ್ಯನವರು ನೋಡಿ ಹೆಂಗ್ ಟೆನ್ಷನ್ ಶುರುವಾಗಿದೆ. ಮತ್ತೊಂದು Ahinda ಸಮಾವೇಶ ಸುಮಾರು ಪ್ಲಾನ್ ಆಗಿ ಪ್ಲಾನ್ ಆಗಿ ಅದು ಅಂದ್ಕೊಂಡಂಗೆ ಆಗ್ಲಿಲ್ಲ.
ಹಾಸನದ ಸಮಾವೇಶದ ರೂಪುರೇಷೆ ಚೆಹರೆನೆ ಚೇಂಜ್ ಮಾಡಿಬಿಟ್ರು dkshivakumar ಅವರು. ಹೈಕಮಾಂಡ್ ಶಾಕ್ ಕೊಡ್ತು ಸಿದ್ದು ಆಪ್ತರಿಗೆ. ಈಗ ಜುಲೈ 15ಕ್ಕೇನೋ ಒಂದು ಬಹಳ ದೊಡ್ಡ ಬೃಹತ್ Ahinda ಸಮಾವೇಶ ಮಾಡೋಕೆ ಹೊರಟಿದ್ದಾರೆ ಸಿದ್ದರಾಮಯ್ಯನವರು. ಶಕ್ತಿ ಪ್ರದರ್ಶನ, Ahinda ಸಮುದಾಯ ನಾನಿದ್ದದ್ದಕ್ಕಿದೆ, ಕಾಂಗ್ರೆಸ್ ಜೊತೆ ಇಲ್ಲ, ಏನಾಗಬಹುದು ಅನ್ನೋ ಎಚ್ಚರಿಕೆಯ ಸಂದೇಶ ಹೈಕಮಾಂಡ್ಗೆ. ಹೆಚ್ಚು ಕಡಿಮೆ ಆದ್ರೆ 28ರ ಚುನಾವಣೆಯಲ್ಲಿ ಕಥೆ ಏನಾಗಬಹುದು ಅನ್ನುವಂಥ ಎಚ್ಚರಿಕೆ ಹೈಕಮಾಂಡ್ಗೆ. ಈ ಮೂಲಕ ಸಿದ್ದರಾಮಯ್ಯ ಬಣ ಮತ್ತು ಮುಖ್ಯಮಂತ್ರಿಗಳು ಖುದ್ದು ಹೈಕಮಾಂಡ್ಗೆ ಕ್ಲಿಯರ್ ಕಟ್ ಆಗಿ ಹೇಳ್ತಿರೋದಿಷ್ಟೇ, ನನ್ನನ್ನ ಇಳಿಸಿದ್ರೆ ಈಗಲೂ ಸರ್ಕಾರ ಇರಲ್ಲ, 28ಕ್ಕೂ ಸರ್ಕಾರ ಬರಲ್ಲ ಅಂತ. ಹಾಗಾಗಿ ಈಗ dkshivakumar ಅವರು ಪಟ್ಟು ಸಡಲಿಸ್ತಿಲ್ಲ ಅನ್ನೋದು ಎಷ್ಟು ಕ್ಲಿಯರೋ, ಸಿದ್ದರಾಮಯ್ಯನವರು ಸರ್ಕಾರ ಬೀಳಿಸ್ತಾರೆ, ಮುಖ್ಯಮಂತ್ರಿ ಕುರ್ಚಿಯಿಂದ ಕೆಳಗಿಳಿಸಿದ್ರೆ ಅನ್ನೋದು ಕೂಡ ಅಷ್ಟೇ ಕ್ಲಿಯರು. ರಾಜ್ಯ ಕಾಂಗ್ರೆಸ್ಗೆ ಸಂಬಂಧಪಟ್ಟಂತೆ ಇದು ಬಹಳ ಕುತೂಹಲಕಾರಿ ಬೆಳವಣಿಗೆ. ಬ್ಯಾಕ್ ಟು ಬ್ಯಾಕ್ ಡೆವಲಪ್ಮೆಂಟ್ಗಳಾಗ್ತಿದ್ದಾವೆ. ಅಂದ್ರೆ ಯಾರು ಪ್ರಯತ್ನ ಫಲ ಕೊಡತ್ತೋ ಅನ್ನೋ ರೀತಿಯಲ್ಲಿ ಪೈಪೋಟಿಗೆ ಬಿದ್ದು ಅವರದ್ದೇ ಆದ ಕಾರ್ಯಾಚರಣೆಯಲ್ಲಿ ಬ್ಯುಸಿಯಾಗಿದ್ದಾರೆ. ಈ ಟೈಮಲ್ಲಿ ಹರಿಪ್ರಸಾದ್ ಅವರು DK ಮನೆಗೆ ಭೇಟಿ ಕೊಟ್ಟಿರೋದು. DK ಜೊತೆ ಕ್ಲೋಸ್ ಇದ್ರು, ಸಿದ್ದರಾಮಯ್ಯನವರಂದ್ರೆ ಆಗ್ತಿರ್ಲಿಲ್ಲ. ಇತ್ತೀಚೆಗೆ ಸಿದ್ದರಾಮಯ್ಯನವ್ರ ಜೊತೆ ಕ್ಲೋಸ್ ಆಗಿದ್ದಾರೆ, ಸಿದ್ದು ಮನೆಗೆ ಹೋಗಿ ಬಂದಿದ್ದಾರೆ. Ahinda ಸಮಾವೇಶದ ಪ್ಲಾನು ಕೂಡ ಅವರೇ ಕೊಟ್ಟಿದ್ದ ಅನ್ನೋ ಥರ ಚರ್ಚೆನೂ ಕೆಲವು ಕಡೆ ಎಲ್ಲ ಆಗ್ತಿದೆ. ಬಟ್ ಸಿದ್ದರಾಮಯ್ಯನವ್ರಿಗೇನು ಆ ಐಡಿಯಾ ಹೊಸದಲ್ಲ, ಅದು ಹಳೇದೇ. ಬಟ್ ಈ ಸಮಯ ನೋಡಿ ಮಾಡ್ತಿದ್ದಾರೆ ಅಷ್ಟೇ. ಸೊ ಹರಿಪ್ರಸಾದ್ ಅವರು ಹೇಳಿ ಕೇಳಿ ಹೈಕಮಾಂಡ್ಗೆ ತುಂಬಾ ಆಪ್ತರಾಗಿದ್ದಾರೆ. ಹೈಕಮಾಂಡ್ ಮಟ್ಟದಲ್ಲಿ soniagandhi ಅವ್ರಿಗೆ ತುಂಬಾ ಆಪ್ತರಾಗಿದ್ದಾರೆ. ಅವರು ಯಾವ ಸಂದೇಶವನ್ನು ಹೊತ್ತು DK ಮನೆಗೆ ಬಂದಿದ್ರು ಅನ್ನೋದು ಕುತೂಹಲ. ಅಥವಾ dkshivakumar ಅವರು ಇತ್ತೀಚೆಗೆ ಸಿದ್ದರಾಮಯ್ಯ ಹತ್ರ ಆಗ್ತಿರೋದ್ರಿಂದ ಹರಿಪ್ರಸಾದ್ ಅವ್ರನ್ನ ವಿಶ್ವಾಸಕ್ಕೆ ತಗೊಳ್ಳೋ ಪ್ರಯತ್ನದಲ್ಲೂ ಕೂಡ ಇರಬಹುದು, ಅದು ಕಾಣಿಸ್ತಾ ಇದೆ. dkshivakumar ಜೊತೆ ಸುದೀರ್ಘ ಚರ್ಚೆಯಾಗಿದೆ. ಹೈಕಮಾಂಡ್ ಜೊತೆಗೆ ನೇರ ನೇರ ಈಗ ಮಾತುಕತೆಗಿಳಿದಿದ್ದಾರೆ dkshivakumar. ಕಾದ್ ನೋಡೋಣ, ಕರ್ನಾಟಕ ಕಾಂಗ್ರೆಸ್ನಲ್ಲಿ ಯಾವುದೇ ಕ್ಷಣದಲ್ಲಿ ಬಹಳ ದೊಡ್ಡ ತಿರುವು ಸಿಗಬಹುದು ಅನ್ನೋ ಮಟ್ಟಿಗೆ ಬೆಳವಣಿಗೆಗಳಾಗ್ತಿರೋದು. ಸಿದ್ದರಾಮಯ್ಯ ಪರಮಾಪ್ತರು ಈಗ ಸಮಾವೇಶದ ಮೂಲಕ ತಮ್ಮ ಕುರ್ಚಿಯನ್ನ ಗಟ್ಟಿ ಮಾಡ್ಕೊಳ್ಳೋದಕ್ಕೆ ದಾಳ ಉರುಳಿಸ್ತಾ ಇದ್ದಾರೆ. DK ಆಪ್ತರು ನಾವೆಲ್ಲದಕ್ಕೂ ರೆಡಿ ಅನ್ನೋ ಸಂದೇಶವನ್ನ ಕೊಡ್ತಾ ಇದ್ದಾರೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.